ಈ ಕಾಲುವೆ ಬಂದ ನಂತರ ತೋರಿಸೋದಲ್ಲ, ಅಲ್ಲಿ ಹಳ್ಳ ಹೋಗೋಕ್ಕಾಗಲ್ಲ, ತುಂಬ ಕತ್ತು ಮಳೆ ಬೀಳ್ತಿದೆ, ಹತ್ರಕ್ಕೆ ಹೋಗೋಕ್ಕಾಗಲ್ಲ. ಈ ಕಡೆ ಮಕ್ಕಳು ತೋರಿಸ್ತೀವಿ ತೋರಿಸ್ತೀವಲ್ಲ, ಈ ಕಾಲುವೆ ಮುಖಾಂತರ ಕೊಳ್ತೂರು ಕೆರೆಗೆ ಹೋಗ್ಬೇಕು. ಒತ್ತುವರಿ ರಾಜಕಾಲುವೆಗಳ ಮುಚ್ಚಿರೋದ್ರಿಂದ ಇದು ಹರದೇಶಲ್ಲಿ ರೈಲ್ವೆ ಬ್ರಿಡ್ಜಿಂದ ಬರುವ ಅಭಿವೃದ್ಧಿ ಅಂದರೆ ನಿಜವಾಗ್ಲೂ ಅಭಿವೃದ್ಧಿ ಅಷ್ಟೇ ಅಲ್ಲ, ಅದು ಅವನ ಸೌಕರ್ಯಗಳು ಅಷ್ಟೇ ಅವೆಲ್ಲ. ಆದರೆ ಕೆರೆ ಕುಂಟೆ ಹಾಳು ಮಾಡಿ, ನದಿ ಹಾಳು ಮಾಡಿ ಜೀವಂತವಾಗಿರುವಂಥ ಸಮಾಜ, ದೇಶ ಯಾವ ಉದ್ಧಾರ ಆಗಿಲ್ಲ. ಹೋಗೋಕೆ ದಾರಿ ಇಲ್ಲ. ಸ್ನೇಹಿತರೆ, ಇದು ಮಾಸಂದ್ರ ಕಡೆಯಿಂದ ಬರುವಂಥ ನೀರು ಈ ಕಡೆ ಬರ್ತಾ ಇದೆ. ಅಲ್ಲಿ ಬರುವಂಥ ನೀರು ನೋಡಿ ಇಲ್ಲಿ ಹಳ್ಳಕ್ಕೆ ಬಂದು ನೋಡಿ ಸ್ನೇಹಿತರೆ, ಇದು ಮಳೆ ಜಾಸ್ತಿಯಾಗಿ ಈ ಹೊಲದಲ್ಲಿ ನೀರು ನಿಂತೈತೆ ಅಂತನ. ಮಳೆ ಹುಯ್ದಿರೋದು ನಿಜ, ಆದರೆ ಹೊಲದಲ್ಲಿ ನೀರು ನಿಂತಿರೋ ಕಾರಣ ರಾಜಕಾಲುವೆಗಳ ಒತ್ತುವರಿ, ರಾಜಕಾಲುವೆಗಳ ಮುಚ್ಚಿರೋದ್ರಿಂದ ಇದು ಹರದೇಶಲ್ಲಿ ರೈಲ್ವೆ ಬ್ರಿಡ್ಜಿಂದ ಬರುವಂಥ ಸ್ಥಳ. ಏನಿಲ್ಲಿ ಕಾಲುವೆ ಬಂದಿದೆ, ಈ ಮುಂದಕ್ಕೆ ಕಾಲುವೆ ಇಲ್ಲ. ಹಂಗಾಗಿ ಈ ಇದೊಂದು ಈ ಅವಾಂತರ. ಇವತ್ತು ನಾವು ಏನಕ್ಕೆ ಇವತ್ತು ಕರ್ತುಮಲೆ ಹತ್ರ ನಾವು ರಾಜಕಾಲುವೆನ ತೆಗೆಸ್ಬೇಕು, ನೆಲ್ಕುಂಟೆ ಕೆರೆ ಕೊಡಿ ಹೋಗೋದು ಅಂತ ಹೇಳ್ತಾ ಇದ್ದೀವಿ ಅಂದರೆ ನೋಡಿ, ಈ ರೀತಿ ಮುಂದೆ ಆಗಬಾರ್ದು ಅನ್ನೋದ್ರ ಬಗ್ಗೆ. ನೋಡಿ, ಈ ರೈಲ್ವೆ ಇಲಾಖೆಯವರು ಇಲ್ಲೊಂದು ಕಾಲುವೆ ಇರುತ್ತೆ ಅನಿಸುತ್ತೆ, ಮುಚ್ಚಿರ್ತಾರೆ. ಈ ರೀತಿಯಾಗಿದೆ. ಅದೇ ಇಲ್ಲಿಂದ ಆ ಮೂಲೆವರೆಗೂ ಕಾಲುವೆ ಮಾಡಿದ್ದಿದ್ರೆ ಹೊರಗ್ತಾ ಇತ್ತು. ಸ್ನೇಹಿತರೆ, ಇದು ಮಾಸಂದ್ರ ಕಡೆಯಿಂದ ಬರುವಂಥ ನೀರು ಈ ಕಡೆ ಬರ್ತಾ ಇದೆ. ಇದು ಮುಂದೆ ಕೊಳ್ತೂರು ಕೆರೆಗೆ ಸೇರ್ಬೇಕಾದಂಥ ನೀರು. ನೀವು ನೋಡ್ತಾ ಇದ್ದೀವಿ, ಇದು ಕೊಳ್ತೂರು ಕೆರೆ ನೀರು ಸೇರ್ಬೇಕಾದಂಥ ನೀರು. ನೋಡಿ, ಇಲ್ಲಿ ಹಿಂಗ ಹಳ್ಳಕ್ಕೆ ಹೋಗ್ತಾ ಇದೆ. ಈ ಹಳ್ಳ ಯಾವ ಮುಖಾಂತರ ಕೊಳ್ತೂರು ಕೆರೆಗೆ ಹೋಗ್ತೈತಿ ಅನ್ನೋದನ್ನ ತೋರಿಸ್ತೀವಿ. ನೋಡಿ ಸ್ನೇಹಿತರೆ, ಇಲ್ಲೇನು ಅಲ್ಲಿ ಬರುವಂಥ ನೀರು ನೋಡಿ ಇಲ್ಲಿ ಹಳ್ಳಕ್ಕೆ ಬಂದು ಈ ಹಳ್ಳ ಹೋಗೋಕೆ ದಾರಿ ಇಲ್ಲ. ನಾವು ಮಳೆ ಬರಲಿ, ಸ್ವಲ್ಪ ಜನರಿಗೆ ಅರ್ಥ ಆಗೋ ಥರ ತಿಳಿಸೋಣ ಅಂತೇಳಿ ಕಾಯ್ತಾ ಇದ್ದೆ. ಹೋಗೋಕೆ ಸ್ವಲ್ಪ ದಾರಿ ಇಲ್ಲ ಅಂದ್ರೂ ಸರಿ. ಈ ಹಳ್ಳ ಏನು ಕಾಣ್ತಾ ಇದೆ, ಇಲ್ಲಿ ಕಾಲುವೆ ಇದೆ. ಈ ಕಾಲುವೆ ಮುಖಾಂತರ ಈ ಕಡೆ ಸೈಡ್ ಕಾಲುವೆ, ಈ ಕಾಲುವೆ ಮುಖಾಂತರ ನೋಡಿ ಇಲ್ಲಿ ಈ ಪೈಪ್ ಏನು ಬಂದಿದೆ, ಇದು ನೀರು ಹಳ್ಳ. ಏನು ಈ ಕಡೆ ಮಾರ್ಸಂದ್ರ ಕಡೆಯಿಂದ ಬರುವಂಥ ನೀರು ಮತ್ತು ನೆಲಕುಂಟೆ ಕೆರೆ ನೀರನ್ನು ಕೊಡಿ ಬಿದ್ದರೆ ಹೋಗುವಂಥ ನೀರು ಹಳ್ಳ. ಆದರೆ ಕಾಲುವೆ ಇಷ್ಟೇ ಲಾಸ್ಟು. ಆದರೆ ಮುಂದಕ್ಕೆಲ್ಲ ಬಯಲು. ಈ ಮನುಷ್ಯ ಅಭಿವೃದ್ಧಿ ಅಂದರೆ ಬರೀ ದುಡ್ಡು ಮಾಡೋದು, ಮನೆ ಕಟ್ಸೋದು ಅಷ್ಟೇ ಅನ್ಕೊಂಬಿಟ್ಟವನೆ. ಆದರೆ ಅಭಿವೃದ್ಧಿ ಅಂದರೆ ನಿಜವಾಗ್ಲೂ ಅಭಿವೃದ್ಧಿ ಅಷ್ಟೇ ಅಲ್ಲ, ಅದು ಅವನ ಸೌಕರ್ಯಗಳು ಅಷ್ಟೇ ಅವೆಲ್ಲ. ಆದರೆ ಕೆರೆ ಕುಂಟೆ ಹಾಳು ಮಾಡಿ, ನದಿ ಹಾಳು ಮಾಡಿ ಜೀವಂತವಾಗಿರುವಂಥ ಸಮಾಜ, ದೇಶ ಯಾವ ಉದ್ಧಾರ ಆಗಿಲ್ಲ. ಈ ಹಿಂದೆ ಬೆಳಗ್ಗೆ ಒಂದು ವಿಡಿಯೋ ಮಾಡಿದಿಂದ ಪಂಚಾಯತಿ ದೂರು ಕೊಟ್ಟಿಲ್ಲ, ಕೊಡಬೇಕು. ಇಲ್ಲೊಂದು ಇವತ್ತು ನದಿ ಹಾಳಾಗೋಗ್ತಾ ಇರೋದು, ಮ ಕೆರೆಗಳು ಹಾಳಾಗೋಗ್ತಾ ಇರೋದು ಅಂದರೆ ನೋಡಿ, ಇದು ನೆಲ್ಕುಂಟೆ ಕೆರೆಯಿಂದ ಕೋಡಿ ಬಿದ್ದರೆ ಇದೇ ಕಾಲುವೆಯಲ್ಲಿ ಬರೋದು. ಈ ಕಾಲುವೆ ಬಂದ ನಂತರ ತೋರಿಸೋದಲ್ಲ, ಅಲ್ಲಿ ಹಳ್ಳ ಹೋಗೋಕ್ಕಾಗಲ್ಲ, ತುಂಬ ಕತ್ತು ಮಳೆ ಬೀಳ್ತಿದೆ, ಹತ್ರಕ್ಕೆ ಹೋಗೋಕ್ಕಾಗಲ್ಲ. ಈ ಕಡೆ ಮಕ್ಕಳು ತೋರಿಸ್ತೀವಿ ತೋರಿಸ್ತೀವಲ್ಲ, ಈ ಕಾಲುವೆ ಮುಖಾಂತರ ಕೊಳ್ತೂರು ಕೆರೆಗೆ ಹೋಗ್ಬೇಕು. ಆದರೆ ನಮ್ಮ ತಲೆಗಳು ನಾವು ನೋಡಿದ್ದೀವಿ ಹಿಂದೆ ಹೆಂಗಿದ್ವು, ಇವತ್ತು ಹೆಂಗೆ ಇದೆ, ಮುಂದೆ ಯಾವ ಥರ ಆಗ್ತೈತೆ ಅಂತ. ಆದರೆ ಮುಂದಿನ ತಲೆಮಾರುಗಳು ಏನು ನಾವು ನೋಡಿ ಈ ಥರ ರಾಜಕಾಲುವೆಗಳನ್ನ ಇವನ್ನೆಲ್ಲ ಉಳಿಸಿಲ್ಲ ಅನ್ನೋದಾದರೆ ಮುಂದಿನ ತಲೆಮಾರುಗಳಿಗೆ ಇಷ್ಟೇ, ಇಲ್ಲಿ ರಾಜಕಾಲುವೆ ಇಲ್ವಾ, ಇಲ್ಲಿ ರಾಜಕಾಲುವೆ ಆಯ್ತು ಇಲ್ಲ ಅನ್ನೋದೇ ಗೊತ್ತಿರಲ್ಲ, ಹಂಗಾಗ್ಬಿಡ್ತೈತೆ. ಅದರಿಂದ ಈ ಅರಕೆರೆ ಪಂಚಾಯಿತಿ ಸ್ಥಳೀಯ ಆಡಳಿತ ಏನಿದೆ, ದಯಮಾಡಿ ಏನು ನಮ್ಮ ತಾತ ಮುತ್ತಾದ ಕಾಲದಿಂದ ಏನು ಕೆರೆ ಕೋಡೆ ಬಿದ್ದರೆ ಇನ್ನೊಂದು ಕೆರೆಗೆ ಏನು ರಾಜಕಾಲುವೆ ಇದೆ, ಅದು ನದಿ, ಇದು Arkavati ನದಿ ಬರೋದು ನದಿ, ಅದು ಮುಚ್ಚವ್ರೆ. ಇದನ್ನು ಕೂಡಲೇ, ಯಾಕೆ ಮುಂದೆ ಕತ್ಲು ಕಾಣಿಸಲ್ಲ ಬೇಕು, ಬೆಳಗ್ಗೆ ವೀಡಿಯೋ ಮಾಡ್ತೀವಿ. ಕಾಂಪೌಂಡ್ ಕೂಡ ಹಾಕ್ಬಿಟ್ಟಿದ್ದಾರೆ ಕೆರೆಯಿಂದ ಮುಂದಕ್ಕೆ ಈ ಕಡೆಗೆ. ಮತ್ತು ಇದೇ ರೀತಿ ಕೆರೆಗೆ ನೀರೆಲ್ಲ ಸೋತವೆ. ಹಾಂ, ಇದು ದಯಮಾಡಿ ಈ ಕೆರೆ ಹಾಳು ಮಾಡುವಂಥ ಕೆಲಸ, ರಾಜಕಾಲುವೆ ಆಳುವಂಥ ಕೆಲಸ ಏನಿದೆ ಅದನ್ನು ಕೂಡಲೇ ನಿಲ್ಲಿಸಬೇಕು. ಮತ್ತು ಈ ಏನೀಗ ನೆಲಕುಂಟೆ ಕೆರೆಯಿಂದ ಕೊಲ್ತೂರು ಕೆರೆಗೆ ಹೋಗುವಂಥ ರಾಜಕಾಲುವೆ ಮುಚ್ಚಿದ್ದಾರೆ, ಕೆರೆ ಕೋಡಿ ಬಿದ್ದರೆ ಮತ್ತು ಆ ಆ ಪಕ್ಕದಲ್ಲಿ ಒಂದು ರಾಜಕಾಲುವೆ ಇತ್ತು, ಅವೆರಡು ಮುಚ್ಚಿದರೆ ತೆರವುಗೊಳಿಸಬೇಕು ದಯಮಾಡಿ ಅಂತ ಈ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀವಿ. ಈ ನೀರು ಎಲ್ಲಿ ತೋರಿಸೋದಾಗಲೇ ಈ ಕಡೆಯಿಂದ ಆ ಕಡೆ ಕೆರೆಗೆ ಹೋಗೋದು ಕಾಲುವೆ ಮುಚ್ಚಿದ್ದಾರೆ ಅಂತ. ಇದಕ್ಕೆ ನೀರು ಎಲ್ಲಿಂದ ಬ ಎಷ್ಟು ರಾಜ ಮಾರ್ಸನದಿಂದ ಬರೋದಕ್ಕೆ ಉದಾಹರಣೆ ನಾವು ತೋರಿಸ್ತೀವಿ. ನೋಡಿ, ಈ ನೀರು ಫುಲ್ಲು ಮಾರ್ಸಂದ್ರದಿಂದ ನೋಡಿ ಕಾಂಪೌಂಡ್ ಹಾಕ್ಬಿಟ್ಟವರೆಲ್ಲ ಕಾಲುವೆ ಮುಚ್ಚಿಬಿಟ್ಟಿದ್ದಾರೆ. ನೀರು ಕಾಣಿಸ್ತಾ ಇದೆ, ಇದು ಮಾರ್ಸಂದ್ರದಿಂದ ಬರುವಂಥ ನೀರು ಸಂಪೂರ್ಣ. ನೋಡಿ, ಇಲ್ಲಿಂದ ಕಾಲುವೆ ಬರುತ್ತೆ, ಕಾಲುವೆ ಬರುತ್ತೆ ಇಲ್ಲಿಂದ. ನೋಡಿ, ಒಂದು ನದಿ ಕೆರೆ ಕುಂಟೆ ಇಲ್ಲ ಅಂದರೆ ಊರು ಕೇರಿ ದೇಶ ಗ್ಯಾರಂಟಿ ಉದ್ಧಾರ ಆಗಲ್ಲ. ಅದು ಅರ್ಥ ಮಾಡ್ಕೊಳ್ಳಿ. ಕಡೆ ಪಕ್ಷ ಸರ್ಕಾರಿ ಜಮೀನುಗಳಂತೂ ಬಿಡ್ತಾ ಇಲ್ಲ, ಕೆರೆ ಕುಂಟೆನಾದ್ರೂ ಉಳಿಸಿ. ನೋಡಿ, ಇಲ್ಲಿಂದ ಈ ಮಾರ್ಸಂದ್ರ ಏನು ಬಾರೆ ಇದೆ, ಇಲ್ಲಿಂದ ಸಂಪೂರ್ಣ ನೀರು ಕೊಲ್ತೂರು ಕೆರೆಗೆ ಹೋಗುವಂಥ ನೀರು, ಇಲ್ಲಿಂದ ನೀರು ಹೋಗ್ತೈತೆ ಆ ಕಾಲುವೆ. ಆ ಕಾಲುವೆ ಇಲ್ಲ ಅಂದ್ರೆ ಹೆಂಗೆ ಮುಂದೆ?